ಎಲ್ಲರಿಗೂ ನಮಸ್ಕಾರ ಇವತ್ತು ಮುಲ್ಬಾಗಲ್ ತಾಲೂಕಿನ ಇಬ್ನಿ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಎಚ್ ಬೈಪಲ್ಲಿ ಅವರು ತಿರುಮಲ ತಿರುಪತಿ ಪಾದಯಾತ್ರೆಯನ್ನು ಕೈಗೊಂಡಿದ್ದು ಎರಡನೇ ದಿವಸ ಈಗ ಕಲ್ಲೂರಿನ ಕಲ್ಲೂರು ಆಂಧ್ರ ಪ್ರದೇಶದ ಕಲ್ಲೂರಿಗಿಂದ ಸ್ವಲ್ಪ ಮುಂದೆ ಬಂದಿದ್ದಾರೆ ಇನ್ನೂ ವೇ ಜನ ಬರ್ತಾ ಇದ್ದಾರೆ ಅಲ್ಲಲ್ಲೂ ಅಲ್ಲಲ್ಲೂ ಗುಂಪು ಗುಂಪುಗಳಾಗಿ ನಾವು ಬಂದು ಆ್ಯಕ್ಚುಲಿ ವರ್ಷ ಪ್ರತಿ ವರ್ಷದಂತೆ ನಾನು ಮತ್ತೆ ಎಸ್ ಆರ್ ಚಂದ್ರಹಾಸು ಸಿಮೋಾಲನ್ನ ಪುತ್ತೂರು ಎಂಟ್ರಮಣ್ಣ ರಾಘವ ಅವರು ಈಗ ಅವ್ರನ್ನ ಭೇಟಿ ಮಾಡಲಿ ಬಂದಿದ್ದೀವಿ ಪ್ರತಿ ವರ್ಷದಂತೆ ಅವ್ರಿಗೆ ಈ ಜರ್ನಿ ಸಂತೋಷಕರವಾದ ಜರ್ನಿ ಆಗಲಿ ಸುಖಕರವಾದ ಪ್ರಯಾಣವಾಗಲಿ ಆ ದೇವರು ಕಲಿಯುಗದ ಶ್ರೀ ವೆಂಕಟೇಶ್ವರ ಸ್ವಾಮಿ ಬೇಚಬೈಪಲ್ಲಿ ಅವರ ಎಲ್ಲರ ಮೇಲನ್ನು ಆಶೀರ್ವಾದ ಕೊಟ್ಟು ಪತ್ತೂರು ರಾಜಲೂರು ಕೂಡ ಇವ್ರ ಜೊತೆ ಅವರೆಲ್ಲರಿಗೂ ಕೂಡ ಅಯ್ಯಪ್ಪನ ಆಶೀರ್ವಾದ ಇದ್ದು ಎಲ್ಲಾ ಮನೆಗಳಲ್ಲೂ ಸುಖ ಸಂತೋಷ ತಂದು ಅವರಿಗೆ ಆರೋಗ್ಯ ಭಾಗ್ಯ ಅಷ್ಟ ಐಶ್ವರ್ಯವನ್ನು ಕಲ್ಪಿಸಿಕೊಡ್ಲಿ ಅಂತ ಕೋರುತ್ತಾ ಮತ್ತೆ ಮುಖ್ಯವಾಗಿ ನಮ್ಮ ಕಾಡಿನಲ್ಲಿ ನಾಗರಾಜನವರು ಕೂಡ ನಿಮ್ಮೆಲ್ಲರಿಗೂ ಶುಭ ಆಗ್ಲಿ ಅಂತ ಹೇಳಿದ್ದಾರೆ ಅವರು ಬರಬೇಕಾಗಿತ್ತು ಯಾವುದೋ ತುರ್ತು ಒಂದು ಕೆಲಸದ ನಿಮಿತ್ತ ಅವರು ಬರ್ಲಿಕ್ಕೆ ಆಗ್ಲಿಲ್ಲ ಬೆಳಗ್ಗೆ ಒಂದು ವಿಷಯ ಗೊತ್ತಾಯಿತು ಅಲ್ಲಿ ನಾರುವಾರ ಪಲ್ಲಿ ಹತ್ರ ಚಂದ್ರಗಿರಿ ಹತ್ರ ಪಾದಯಾತ್ರಿಗಳ ಮೇಲೆ ಬೆಳಗಿನ ಜಾವ ಹೆಚ್ಚು ಮಂಜು ಬಿದ್ದು ಕಾಣದೇ ರೋಡ್ ಕಾಣದೇ ಇರುವ ರೀತಿಯಲ್ಲಿ ಜನರ ಮೇಲೆ ಹರ್ಕೊಂಡೋಗಿದೆ ಸುಮಾರು ಜನ ಒಂದ್ ಎರಡು ಮೂರು ಜನ ಸಾವನ್ನಪ್ಪಿದ್ದಾರೆ ಸುಮಾರು ಜನ ಗಾಯಿಗಳಾಗಿ ಆಸ್ಪತ್ರೆಯಲ್ಲಿದ್ದಾರೆ ಅಂತ ಹೇಳ್ತಾ ಇದಾರೆ ಅದಕ್ಕೋಸ್ಕರ ನಮ್ಮ ಮುಲ್ಬಾಲ್ ತಾಲೂಕಲ್ಲಿ ಯಾರಾದರೂ ಈ ಯಾರು ಪ್ರವಾಸ ಕೈಗೊಂಡಿರ್ತಿರೋ ನೀವು ನೀವು ಕೂಡ ನಡ್ಕೊಂಡು ಹೋಗುವಾಗ ರೋಡಲ್ಲಿ ಹುಷಾರಾಗಿ ಹೋಗಿ ಅಂತ ಹೇಳ್ತಾ ನಮ್ಮನ್ನ ನಾವು ಇಷ್ಟು ದೂರ ಬಂದು ನಮ್ಮ ಬೈಪ್ನಲ್ಲಿ ಅವ್ರ ಜೊತೆ ತಂದು ಊಟ ಮಾಡಿ ನಾವು ಇಲ್ಲಿಂದ ಹೊಡ್ತಿದೀವಿ ಜೈ ಹಿಂದ್ ಜೈ ಕರ್ನಾಟಕ